ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಇವತ್ತೊಂದು ತಿಳಿ ಸಾರು ಮಾಡೋದು ಹೇಳ್ಕೊಡ್ತೀನಿ. ನಾನು ಆಲ್ರೆಡಿ ಸಾರಿನ ಪುಡಿ ರೆಸಿಪಿ ಹಾಕಿದ್ದೀನಿ. ಇಲ್ಲಿ ಒಂದು 50 ಗ್ರಾಮ್ ತೊಗರಿಬೇಳೆ ತೊಗೊಂಡಿದ್ದೀನಿ, ಒಂಚೂರು ಹುಣಸೆಹಣ್ಣು ತೊಗೊಂಡಿದ್ದೀನಿ, ಒಂಚೂರು ಕೊತ್ತಂಬರಿ ಸೊಪ್ಪು, ಎರಡೆರಡು ಹಸಿಮೆಣಸಿನ್ಕಾಯಿ, ಒಂದು 5-6 ಎಸಳು ಕರ್ಬೇವಿನ ಸೊಪ್ಪು, ಆಮೇಲೆ ಒಂಚೂರು ಇಂಗು, 1.5 ಸ್ಪೂನಷ್ಟು ಸಾರಿನ ಪುಡಿ, ಒಂಚೂರು ತುಪ್ಪ, ಒಂಚೂರು ಅರಿಶಿನ, ಒಂಚೂರು ಸಾಸಿವೆ, 2 ಟೊಮೆಟೊ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ಮೊದಲು ಬೇಳೆನ ಚೆನ್ನಾಗಿ ತೊಳ್ಕೊಂಬಿಡೋಣ. ನೋಡಿ, ಬೇಳೆನ ತೊಳೆಯೋದು ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಒಂದೆರಡು ಸಲ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ತಕ್ಕಷ್ಟು ಬೇಳೆಗೆ ಎಷ್ಟು ಬೇಕೋ ಅಷ್ಟು ನೀರು ಬೆರೆಸ್ಕೊಳ್ಳೋಣ. ನೋಡಿ, ಇವಾಗ ನೀರು ಬೆರೆಸ್ತೀನಿ. ನೀರು ಹಾಕ್ಕೊಂಬಿಟ್ಟು ಅದಾದಮೇಲೆ ಚೆನ್ನಾಗಿ ತೊಳೆದಿರೋ 2 ಟೊಮೆಟೊ, ಹುಳಿ ಟೊಮೆಟೊನಾದರೂ ಸರಿ, ಜಾಮ್ ಟೊಮೆಟೊನಾದರೂ ಸರಿ, ನಾನಿಲ್ಲಿ ಹುಳಿ ಟೊಮೆಟೊ ಬಳಸಿದ್ದೀನಿ. ನೋಡಿ, 2 ಟೊಮೆಟೊ ಹಾಕ್ಕೊಂಬಿಡೋಣ. ಇದ್ರ ಮೇಲೆ ಇಟ್ಕೊಂಡಿರೋ ಅರಿಶಿನ ಹಾಕೋಣ, 2 ಹಸಿಮೆಣ್ಸಿನ್ಕಾಯು ಹಾಕೋಣ. ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕಿದೆ, ಅರಿಶಿನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಮಿಳ್ಳೆಯಷ್ಟು ತುಪ್ಪ ಹಾಕೋಣ, ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕೋಣ. ಹಾಕ್ಬಿಟ್ಟು ಇದಿಷ್ಟನ್ನು ಚೆನ್ನಾಗಿ ಕುಕ್ಕರಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಳ್ಳೋಣ. ಇದರ ಡೈರೆಕ್ಟ್ ಕುಕ್ಕರ್ಗೆ ಹಾಕಾದರೂ ಬೇಯಿಸ್ಕೊಳ್ಳಿ, ತೊಂದರೆ ಇಲ್ಲ. ಒಂದು 3 ಕೂಗಂತೂ ಚೆನ್ನಾಗಿ ಕೂಗಲಿ, ಬೇಳೆ ನುಣ್ಣಗೆ ಬೇಯಬೇಕು. ನಾನು 3 ಕೂಗು ಕೂಗಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಬೇಳೆ ಮತ್ತು ಟೊಮೆಟೊ ಬೆಂದಿದೆ. ಇದರಲ್ಲಿ ಟೊಮೆಟೊ ಮಾತ್ರ ಒಂದು ಪಾತ್ರೆಗೆ ತೆಕ್ಕೊಳ್ಳೋಣ. ನೋಡಿ, ತೆಕ್ಕೊಂಡು ಒಂಚೂರು ಮ್ಯಾಶ್ ಮಾಡ್ದಂಗೆ ಮಾಡಿ ಅದನ್ನು ತಣ್ಣಗಾಗಕ್ಕೆ ಬಿಡೋಣ. ನಾನು ಇದನ್ನು ಕೈಯಲ್ಲೇ ಹಿಂಡಿ ರಸ ತೆಕ್ಕೋತೀನಿ. ನೀವು ಬೇಕಾದರೆ ಮಿಕ್ಸಿ ಜಾರ್ಗೆ ಹಾಕಿ ಫುಲ್ ನುಣ್ಣಗೆ ಮಾಡಿ ಹಾಕಿದ್ರೆ ಸಾರು ಒಂಚೂರು ಗಟ್ಟಿ ಬರುತ್ತೆ. ನನಗಿವತ್ತು ಸಾರು ಒಂಚೂರು ತಿಳಿಗೆ ಬೇಕಾಗಿತ್ತು, ತುಂಬ ಗಟ್ಟಿ ಸಾರು ಬೇಕಾಗಿರಲಿಲ್ಲ. ಹಾಗಾಗಿ ನಾನೊಂದು ಸ್ವಲ್ಪ ನೀರಾಗೆ ಸಾರು ಮಾಡ್ತಾಯಿದ್ದೀನಿ. ನೋಡಿ, ಈಗ ಒಂದು ಪಾತ್ರೆ ಇಟ್ಕೊಂಡು ನಮ್ಗೆ ಯಾವ ಪಾತ್ರೆಯಲ್ಲಿ ಸಾರು ಬೇಕೋ ಎಷ್ಟು ಬೇಕೋ ಆ ಪಾತ್ರೆ ಇಟ್ಕೊಂಡು ಈಗ ಬೆಂದಿರೋ ಬೇಳೆ ಎಲ್ಲ ಹಾಕ್ಬಿಡೋಣ. ಹಾಕ್ಬಿಟ್ಟು ಕುದಿಯೋಕ್ಕಿಡೋಣ. ಟೊಮೆಟೊನ ಚೆನ್ನಾಗಿ ಕಿವುಚಿ ಅದರದ್ದು ಸಿಪ್ಪೆ ಇದು ಎಲ್ಲ ತೆಗೆದುಬಿಟ್ಟು ಹಾಗೆ ರಸನ ಬಗ್ಗಿಸ್ಕೊಳ್ಳೋಣ. ಮಿಕ್ಸಿಲಿ ಮಾಡಿದರೆ ಹಾಗೆ ಡೈರೆಕ್ಟಾಗಿ ಹಾಕ್ಬಿಡಿ. ನೋಡಿ, ನಾನೆಲ್ಲ ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕ್ಕಿಡೋಣ. ನೋಡಿ, ಅದ್ರ ಆದಮೇಲೆ ಹುಣಸೆಹಣ್ಣು ಹಾಕ್ಬಿಡೋಣ. ಹುಣಸೆಹಣ್ಣು ರಸ ಸ್ವಲ್ಪ ಹಾಕೋಣ. ನಾನು ಹುಳಿ ಟೊಮೆಟೊ ತೊಗೊಂಡಿರೋದ್ರಿಂದ ಸ್ವಲ್ಪ ಹಾಕಿದ್ದೀನಿ. ನೀವು ನೋಡಿಕೊಂಡು ಜಾಮ್ ಟೊಮೆಟೊ ಆದರೆ ಎಷ್ಟು ಬೇಕೋ ಹಾಕ್ಕೊಳ್ಳಿ. ಬೆಲ್ಲ ಆಪ್ಷನಲ್ಲು, ನಾನೊಂದು ಸ್ವಲ್ಪ ಸಾರಿಗೆ ಬೆಲ್ಲ ಹಾಕ್ತೀನಿ. ನೀವು ಹಾಕೋಂಗಿದ್ರೆ ಹಾಕಿ, ಹಾಕ್ದಿದ್ರು ಪರವಾಗಿಲ್ಲ. ನೋಡಿ, ಇದಿಷ್ಟನ್ನು ಕುದಿಯೋಕ್ಕಿಡೋಣ. ಚೆನ್ನಾಗಿ ಕುದಿ ಬರಲಿ. ಅವಾಗವಾಗ ಒಂದೆರಡು ಸಲ ಹೀಗೆ ಕೈ ಆಡಿಸ್ತಿರೋಣ, ಸೌಟಲ್ಲಿ ಕಲಕ್ತಾರೋಣ. ನೋಡಿ, ಇವಾಗ ಕುದೀತಾ ಇದೆ. ನೋಡಿ, ಚೆನ್ನಾಗಿ ಕುದೀಲಿ. ಕುದ್ದಾದಮೇಲೆ ಇವಾಗ ನಿಮಗೆ ಸಾರು ಎಷ್ಟು ಬೇಕೋ, ಮನೇಲಿ ಜನ ಎಷ್ಟಿದ್ದಾರೋ ನೋಡಿಕೊಂಡು ಅಷ್ಟು ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಅಷ್ಟು ಅಳತೆಗೆ ಸಾರು ಮಾಡ್ಕೋಬೋದು. ಈಗ ಚೆನ್ನಾಗಿ ಮೆಣಸಿನ ಪುಡಿ ಅಂದರೆ ಸಾರಿನ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ನೋಡಿ, ಚೆನ್ನಾಗಿ ಕುದೀಲಿ, ಒಳ್ಳೆ ಸಾರು ಘಮ ಘಮ ಅಂತಿದೆ ಫ್ರೆಂಡ್ಸ್. ಚೆನ್ನಾಗಿ ಕುದಿಬೇಕು. ನೀವು ಒಂಚೂರು ಕುದಿಸ್ಬಿಟ್ಟು ತೆಗೆದುಬಿಡಬೇಡಿ.
ಸಾರು ಕುದ್ದಷ್ಟು ರುಚಿ ಜಾಸ್ತಿ. ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ಒಳ್ಳೆ ಒಗ್ಗರಣೆ ಹಾಕೋಣ. ಇದಕ್ಕೇನಿಲ್ಲ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಇಂಗು ಅಷ್ಟೇ ಒಗ್ಗರಣೆ. ನೋಡಿ, ಒಂದು ಕಬ್ಬಣದ ಬಾಣಲಿಲಿ ಹಾಕ್ತೀನಿ ನಾನು ಯೂಶ್ವಲಿ ಒಗ್ಗರಣೆ. ಕಬ್ಬಣದ ಬಾಣಲಿ ಇಟ್ಕೊಂಡು ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಸಾಸಿವೆ ಹಾಕಿಬಿಟ್ಟು ಒಣಮೆಣ್ಸಿನ್ಕಾಯಿ ಹಾಕಿ, ಸಾಸಿವೆ ಸಿಡೀಲಿ ಒಣಮೆಣ್ಸಿನ್ಕಾಯಿ ಹಾಕಿ ಹಿಂಗೆ ಹಾಕೋಣ. ಒಳ್ಳೆ ಘಮ ಘಮ ಅಂತ ಒಗ್ಗರಣೆ ರೆಡಿ ಆಗುತ್ತೆ. ನೋಡಿ, ತುಪ್ಪ ಕಾಯ್ತಾ ಇದೆ. ಈಗ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿಲಿ, ಸಿಡಿದಾದ್ಮೇಲೆ ಒಣಮೆಣ್ಸಿನ್ಕಾಯಿ ಹಾಕೋಣ. ಸೀದು ಹೋಗೋದು ಬೇಡ ಸಾಸಿವೆ, ನೋಡ್ಕೊಂಡು ಮಾಡಿ. ಈಗ ಇಂಗು ಹಾಕ್ಕೊಂಬಿಡೋಣ. ನೋಡಿ, ಇಂಗು ಪುಡಿ ಇಂಗು ಉಪಯೋಗಿಸಿದ್ದೀನಿ. ಇಂಗು ಹಾಕೊಂಬಿಟ್ಟು ಇದಿಷ್ಟು ಒಗ್ಗರಣೆನೂ ತೆಗೆದು ಕುದೀತಾ ಇರೋ ಸಾರಿಗೆ ಹಾಕ್ಬಿಡೋಣ. ನೋಡಿ, ಇವಾಗ ನಾನಿನ್ನು ಇದನ್ನು ಕುದೀತಾ ಇರೋ ಸಾರಿಗೆ ಬೆರೆಸ್ತೀನಿ. ನೋಡಿ, ಒಗ್ಗರಣೆ ರೆಡಿಯಾಗಿದೆ. ಸಾರಿಗೆ ಬೆರೆಸೋಣ. ಆ ಬಾಣಲಿಗೂ ಒಂಚೂರು ಸಾರು ಹಾಕ್ಕೊಂಡು ಬಗ್ಸೋಣ, ಅದರಲ್ಲಿರೋ ಜಿಡ್ಡು ಬಂದುಬಿಡುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರೋ ತಿಳಿ ಸಾರು ರೆಡಿಯಾಗಿದೆ. ನೋಡಿ, ಈ ಸಾರು ಅನ್ನದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಹಪ್ಪಳ, ಸಂಡಿಗೆ, ಬಾಳ್ಕ, ಅದೇ ಮಜ್ಜಿಗೆ, ಮೆಣಸಿನ್ಕಾಯಿ ಏನು ಬೇಕಾದ್ರೂ ಕರ್ಕೋಬೋದು. ನಾನಿವತ್ತು ಇದ್ರ ಜೊತೆಗೆ ಸಂಡಿಗೆ ಮಾಡಿದ್ದೀನಿ. ಅರಳು ಸಂಡಿಗೆ ಮಾಡಿಟ್ಕೊಂಡಿದ್ದೀನಿ ಮನೇಲಿ. ಅದರ ರೆಸಿಪಿ ನೆಕ್ಸ್ಟ್ ಹಾಕ್ತೀನಿ. ನೋಡಿ, ಅರಳು ಸಂಡಿಗೆ ಎಷ್ಟು ದಪ್ಪ ದಪ್ಪಕ್ಕಾಗಿದೆ. ಸೊ ಅರಳು ಸಂಡಿಗೆ ಕರೆದು ಸಾರು ಮಾಡಿದ್ದೀನಿ. Thank you friends, ನನ್ನ ಚಾನಲ್ ವಾಚ್ ಮಾಡಿದ್ದಕ್ಕೆ. ಲೈಕ್ ಮಾಡಿ.